ಜಾಸ್ತಿ ಮಾಡಬೇಕು ಅಂತೇಳಿ ರೈತರು ಒತ್ತಡ ಇತ್ತು. ಮತ್ತು ಅವರು ಯಾವಾಗಲೂ ನಮಗೆ ರೈತ ಸಂಘದ ಮುಖಂಡರುಗಳು, ರೈತರೆಲ್ಲ ನಮಗೆ ರೇಟ್ ಜಾಸ್ತಿ ಮಾಡಿ, ರೇಟ್ ಜಾಸ್ತಿ ಮಾಡಿ, ಉತ್ಪಾದನೆ ವೆಚ್ಚ ಜಾಸ್ತಿ ಆಗ್ತಾ ಇದೆ, ನಮಗೆ ನೀವು ಕೊಡ್ತಾ ಇರ್ತಕ್ಕಂಥ ರೇಟ್ ಭಾಳ ಕಡಿಮೆ ಇದೆ ಅಂತೇಳಿ ನಮಗೆ ಅವ್ರ ಒತ್ತಡ ಯಾವಾಗಲೂ ಇತ್ತು. ಹೀಗಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ಕ್ಯಾಬಿನೆಟ್ಟಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ತೀರ್ಮಾನ ಏನಪ್ಪ ಅಂದರೆ, ಈಗ 1 ಲೀಟರ್ ಹಾಲಿಗೆ 4 ರೂಪಾಯಿ ಜಾಸ್ತಿ ಮಾಡಬೇಕು ಅಂತೇಳಿ, ಆ 4 ರೂಪಾಯಿ ರೈತರಿಗೆ ರವಾನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಸಂಪೂರ್ಣವಾಗಿ 4 ರೂಪಾಯಿ ರೈತರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಅದರಿಂದ ಇದು ಇವತ್ತು ಇದು ಏಪ್ರಿಲ್ 1ನೇ ತಾರೀಕಿಂದ ಎಫೆಕ್ಟ್ ಬರುತ್ತೆ. ಏಪ್ರಿಲ್ 1ರಿಂದ 4 ರೂಪಾಯಿ ದರ ಜಾಸ್ತಿ ಮಾಡಿರ್ತಕ್ಕಂಥ ಏಪ್ರಿಲ್ 1ರಿಂದ ಜಾರಿ ಆಗುತ್ತೆ. ಅದಕ್ಕೆ ನಿಮಗೆ ನಾವೆಲ್ಲ ಪೇಪರ್ ಏನಾದ್ರು ಕೊಟ್ಟರೆ ಎಲ್ಲರಿಗೂ ಒಂದು ಏಪ್ರಿಲ್ 1 ಇದು ನಾವು ನಮ್ಮ ಕರ್ನಾಟಕದ 4 rupees per litre, 4 rupees per litre ನಮ್ಮದು ನಮ್ಮ ಹಾಲಿನ ದರ ಒಂದು ನಿಮ್ಗೆ ಒಂದು ಇದು ಕಂಪ್ಯಾರಿಸನ್ ನಿಮಗೆ.
ಈಗ 42 ರೂಪಾಯಿ 1000 ml, ಈಗ 46 ರೂಪಾಯಿ ಆಗುತ್ತೆ.
ಇಲ್ಲ, 45, 45, 44 ರೂಪಾಯಿ ಇತ್ತು, 44.
ಇದಿಲ್ಲ, ಇದು ತೆಗೆದಿಲ್ಲ, ಇದನ್ನ ಸೇರಿಸೋದಿಲ್ಲ.
ನಮ್ಮ ನಂದಿನಿ ಹಾಲು ನಾವು
ಈಗ 42
ಈಗ 42 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೀವಿ.
ಪ್ಲಸ್ 4 46 ಆಗುತ್ತೆ 1000 ml. ಇದು 50 ml ಇರೋದಿಲ್ಲ.
ಕೇರಳದವರು 52 ರೂಪಾಯಿ ಇದೆ, ಗುಜರಾತ್ 53 ರೂಪಾಯಿ ಇದೆ, ದೆಹಲಿ 55 ಇದೆ, ಮಹಾರಾಷ್ಟ್ರ 52 ಇದೆ, ತೆಲಂಗಾಣ 58 ರೂಪಾಯಿ ಇದೆ.
ಅದು ಕೊಟ್ರೆ.
ಕೊಡ್ತಾರೆ, ಕೊಡ್ರಿ.
ಕೇರಳ 52, ಕೇರಳ 52.
ಕೇಳಿಸುತ್ತೇನಮ್ಮ?
ಆಯ್ತು, ಜೋರಿದೆ.
ಅಸ್ಸಾಂ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಶೇಖರಣೆ ಅವ್ರು ಕೊಡೋದು ರೇಟು 37 ರೂಪಾಯಿ 93 ಪೈಸೆ ಕೊಡ್ತಾರೆ ರೈತರಿಗೆ. ಮಾರಾಟ ಮಾಡ್ತಕ್ಕಂಥದ್ದು 60 ರೂಪಾಯಿಗೆ ಮಾರ್ತಾರೆ. ವ್ಯತ್ಯಾಸ 22 ರೂಪಾಯಿ 7 ಪೈಸೆ ಇದೆ ಕೊಳ್ಳೋ ರೇಟ್ಗೂ ಮಾರಾಟ ಮಾಡೋ ರೇಟ್. ಹಾಗೇನೆ ಹರಿಯಾಣದಲ್ಲಿ 35 ರೂಪಾಯಿ 5 ಪೈಸೆ ಇದೆ. ಅಲ್ಲಿ ಗರಿಷ್ಠ ಮಾರಾಟ ಬೆಲೆ 56 ರೂಪಾಯಿ ಇದೆ. ಆಂಧ್ರ ಪ್ರದೇಶದಲ್ಲಿ ಶೇಖರಣೆ ದರ 39 ರೂಪಾಯಿ ಇದೆ, ಮಾರಾಟದ ಬೆಲೆ 60 ರೂಪಾಯಿ ಇದೆ. ರಾಜಸ್ಥಾನದಲ್ಲಿ 28 ರೂಪಾಯಿ 25 ಪೈಸೆ ಇದೆ ಶೇಖರಣೆ ಮಾಡ್ತಕ್ಕಂಥ ದರ, 50 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಮಧ್ಯಪ್ರದೇಶದಲ್ಲಿ 34 ರೂಪಾಯಿ 80 ಪೈಸೆ ಇದೆ, ಮಾರಾಟದ ದರ 52 ರೂಪಾಯಿ ಇದೆ.
ಪಂಜಾಬಲ್ಲಿ 35 ರೂಪಾಯಿ 23 ಪೈಸೆಗೆ ಶೇಖರಣೆ ಮಾಡ್ತಾರೆ, ಮಾರಾಟ ಮಾಡ್ತಕ್ಕಂಥದ್ದು 56 ರೂಪಾಯಿ ಇದೆ. ಹಾಗೇನೆ ಉತ್ತರ ಪ್ರದೇಶದಲ್ಲಿ ಶೇಖರಣೆ ಮಾಡ್ತಕ್ಕಂಥ ದರ 37 ರೂಪಾಯಿ 14 ಪೈಸೆ, ಮಾರಾಟದ ದರ 56 ರೂಪಾಯಿಗೆ ಮಾರಾಟ ಇದೆ. ಮಹಾರಾಷ್ಟ್ರದಲ್ಲಿ 30 ರೂಪಾಯಿ ಶೇಖರಣೆ ಮಾಡ್ತಾರೆ, 52 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಗುಜರಾತ್ ಅಲ್ಲಿ 36 ರೂಪಾಯಿಗೆ 49 ಪೈಸೆ ಕೊಂಡ್ಕೊಳ್ತಾರೆ, 53 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಹಾಗೇನೆ ನಮ್ಮ ಕರ್ನಾಟಕದಲ್ಲಿ ನಾವು 31 ರೂಪಾಯಿ 68 ಪೈಸೆಗೆ ಕೊಂಡ್ಕೊಳ್ತಕ್ಕಂಥದ್ದು, ನಾವು ಮಾರಾಟ ಮಾಡ್ತಕ್ಕಂಥದ್ದು 42 ರೂಪಾಯಿ, 42 ರೂಪಾಯಿಗೆ 1000 ಮಿಲಿ ಲೀಟರ್. ಹಾಗೇನೆ ಕೇರಳದಲ್ಲಿ 41 ರೂಪಾಯಿ 78 ಪೈಸೆಗೆ ಶೇಖರಣೆ ದರ ಇದೆ, ಮಾರಾಟದ ದರ 52 ರೂಪಾಯಿ ಇದೆ. ಈ ಒಂದು ಅಂಕಿಗಳ ಅಂಶಗಳನ್ನು ಯಾಕೆ ಹೇಳಿದ್ದೀನಿ ಅಂದ್ರೆ, ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ನಮ್ಮನ್ನು ನಾವು ಹೋಲಿಕೆ ಮಾಡಿಕೊಂಡಾಗ ನಾವು ಕನಿಷ್ಠ ದರವನ್ನ ಹಾಲು ಉತ್ಪಾದಕರಿಗೆ ಕೊಡ್ತಾ ಇದ್ದೇವೆ, ಮತ್ತೆ ಕನಿಷ್ಠ ದರದಲ್ಲಿ ನಾವು ಗ್ರಾಹಕರಿಗೂ ಕೂಡ ಒದಗಿಸ್ತಾ ಇರ್ತಕ್ಕಂಥದ್ದು ಇಡೀ ದೇಶದಲ್ಲಿ ನಮ್ಮ ರಾಜ್ಯ ಮಾತ್ರ ಅಂತಕ್ಕಂಥದ್ದನ್ನ ಎಲ್ಲರ ಗಮನಕ್ಕೂ ಕೂಡ ತರಲಿಕ್ಕೆ ಬಯಸ್ತೇವೆ.